ನಡೆಸ್ತಾ ಇರ್ತಾರೆ. ಆ ಗುರುಕುಲವನ್ನು ನಡೆಸಬೇಕಾದ್ರೆ ಅಲ್ಲಿರುವಂಥ ಒಬ್ಬ ಶಿಷ್ಯನಿಗೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಏನಪ್ಪಾ ಅಂತ ಹೇಳಿದ್ರೆ, ಸ್ವಾಮಿ, ನಾವು ವರ್ಷದಲ್ಲಿ ಬರುವಂತ ಎಲ್ಲ ಯಜ್ಞ ಯಾಗಾದಿಗಳನ್ನ ಪೂಜಾದಿಗಳನ್ನು ನಾವು ಮಾಡ್ತಾ ಇದ್ದೇವೆ, ಆದ್ರೂ ಕೂಡ ಜನರು ಯಾಕೆ ಕಷ್ಟಪಡ್ತಾ ಇದ್ದಾರೆ, ನಾವು ಮಾಡ್ತಾ ಇರೋದು ಯಾವುದು ಲೋಕಕ್ಕೆ ಸೇರ್ತಾ ಇಲ್ವಾ ಅಂತ ಕೇಳಿದಾಗ ಆಗ ಮಹಾಮುನಿಗಳು ಹೇಳ್ತಾರೆ, ನೀನು ಕೇಳಿರುವಂತಹ ಪ್ರಶ್ನೆ ತುಂಬಾ ಸುಂದರವಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಇದೇ ತರ ಪ್ರಶ್ನೆ ನಾರದರ ಮಹಾವಿಷ್ಣು ಹತ್ರ ಕೇಳಿದ್ರಂತೆ. ನಾರದರು ಬಂದು ತ್ರಿಲೋಕ ಸಂಚಾರಿಗಳು, ಭೂಲೋಕ, ಸ್ವರ್ಗಲೋಕ ಮತ್ತೆ ವೈಕುಂಠ ಲೋಕ ಅಂತ ಹೇಳಿ ಮೂರು ಲೋಕಗಳು. ಈ ಮೂರು ಲೋಕಗಳನ್ನ ಸುತ್ತುತ್ತಾ ಇರಬೇಕಾದ್ರೆ ಒಂದು ಬಾರಿ ಭೂಲೋಕಕ್ಕೆ ಬರ್ತಾರೆ. ಭೂಲೋಕದಲ್ಲಿ ನೋಡಿದಾಗ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಜನರು ತುಂಬಾ ಕಷ್ಟಪಡ್ತಾ ಇದ್ದಾರೆ. ಇದನ್ನು ನೋಡಿದಂತಹ ನಾರದ ಆಲೋಚನೆಯನ್ನು ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ವೈಕುಂಠ ಲೋಕಕ್ಕೆ ಹೋಗ್ತಾರಂತೆ. ವೈಕುಂಠ ಲೋಕ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ಅಮೃತ ಸಾಗರದಿಂದ ಕೂಡಿದಂತೆ. ಅಂದ್ರೆ ಆ ವೈಕುಂಠ ಲೋಕದಲ್ಲಿ ಶ್ರೀಮನ್ ನಾರಾಯಣನು ಇದ್ದಾನಂತೆ. ಅಂದ್ರೆ ಸಾಗರ ಅಂದ್ರೆ ಸಮುದ್ರಕ್ಕಿಂತ ದೊಡ್ಡದು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಅದರಲ್ಲಿ ಸ್ವಾಮಿ ಇರೋದು ಅಮೃತ ಸಾಗರದಲ್ಲಿ. ಅಂದ್ರೆ ಸ್ವಾಮಿಗೆ ಆದಿಯೂ ಇಲ್ಲ, ಮಧ್ಯವೂ ಇಲ್ಲ, ಮತ್ತೆ ಅಂತ್ಯವೂ ಇಲ್ಲ ಅಂತ ಹೇಳಿ. ಅಂದ್ರೆ ಅಮೃತ ಕುಡಿದವನಿಗೆ ಸಾವೇ ಇಲ್ಲ, ಅಂತ್ಯವೇ ಇಲ್ಲ ಅಂತ ಹೇಳಿ ಆ ರೀತಿ ಸ್ವಾಮಿ ಇರೋದು. ಆಸೆ ಆಯ್ತು ಅಂತ ಹೇಳಿ ಏನ್ ಮಾಡ್ತಾರೆ, ವೈಕುಂಠ ಲೋಕಕ್ಕೆ ಸ್ವಾಮಿಗೆ ಬಂದು ನಾರದ ಬಂದು ಸ್ವಾಮಿಗೆ ನಮಸ್ಕಾರವನ್ನ ಮಾಡ್ತಾರೆ. ಆಗ ಮಹಾವಿಷ್ಣು ನಿಧಾನವಾಗಿ ಕಣ್ಣನ್ನು ತೆರೆದು ಕೇಳ್ತಾರೆ, ನಮ್ಮ ಲೋಕಕ್ಕೆ ಬಂದಿರುವಂತಹ ಸಮಾಚಾರವಾದರೂ ಏನು ಅಂತ ಕೇಳಿದಾಗ ಆಗ ನಾರದ ತಿಳಿಸ್ಕೊಡ್ತಾರೆ, ಸ್ವಾಮಿ, ನಿನಗೆ ತಿಳಿದಿದ್ದು ಯಾವುದೂ ಇಲ್ಲ, ಆದರೆ ಭೂಲೋಕದಲ್ಲಿ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಜನರು ಕಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಯಾವುದಾದ್ರೂ ನೀನು ಸುಲೋಪಾಯವಾದಂತಹ ಒಂದು ವ್ರತ ಆಗಲಿ ಇಲ್ಲ ಪೂಜೆ ಆಗಲಿ ಅವ್ರಿಗೆ ಯಾವ್ದಾದ್ರು ಒಂದು ಮುಕ್ತಿಯನ್ನು ಕೊಡಿಸು ಅಂತ ಕೇಳಿದಾಗ ನಾರದರು ಶ್ರೀಮನ್ ಮಹಾವಿಷ್ಣು ಹೇಳ್ತಾರಂತೆ, ನಾನು ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಅವತಾರವನ್ನು ತಾಳ್ತೇನೆ, ನನ್ನ ಯಾರು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ತಾರೋ ಅವರಿಗೆಲ್ಲ ಸುಖ ಭೋಗಗಳನ್ನು ಕೊಡ್ತೇನೆ ಅಂತೇಳಿ ತಿಳಿಸ್ಕೊಡ್ತಾರಂತೆ. ಈ ಪೂಜೆಯನ್ನು ಹೇಗೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಮನೆಯ ಮಧ್ಯಭಾಗದಲ್ಲಿ ಒಂದು ಮಂಟಪವನ್ನು ನಿರ್ಮಾಣ ಮಾಡಬೇಕಂತೆ. ಆ ಮಂಟಪದಲ್ಲಿ ಕಲಶವನ್ನ ಇಟ್ಟು ಆ ಕಲಶಕ್ಕೆ ಷೋಡಶೋಪಚಾರ ಪೂಜೆಗಳು, ಅಂದ್ರೆ ನೀವೇನೇನು ಇಷ್ಟೊತ್ತವರೆಗೂ ಏನು ಮಾಡಿದ್ರಿ ಅಂದ್ರೆ ಆ ಸ್ವಾಮಿಗೆ ಆಸನವನ್ನ ಕೊಟ್ರಿ, ಆವಾಹನೆಯನ್ನ ಮಾಡಿದ್ರಿ, ಆತ ಅಭಿಷೇಕಗಳನ್ನ ಮಾಡಿದ್ರಿ, ವಸ್ತ್ರ ಉಪವೀತಗಳನ್ನ, ಅರ್ಶಿನ ಕುಂಕುಮ ಎಲ್ಲವನ್ನ ಕೊಟ್ರಿ. ಅಂದ್ರೆ ನಾವು ಗೆಸ್ಟಿಗೆ ಬಂದ್ರೆ ಅವ್ರಿಗೆ ಕಾಲು ತೊಳ್ಕೊಳ್ಳೋದಕ್ಕೆ ನೀರು, ಕೈ ತೊಳ್ಕೊಳ್ಳೋದಕ್ಕೆ ನೀರು, ಕುಡಿಯೋದಕ್ಕೆ ನೀರು ಅಲ್ವಾ, ತಿನ್ನೋದಕ್ಕೆ ಏನಾದರೂ ಒಂದು ಸ್ವಲ್ಪ ಅವ್ರಿಗೆ ಬಟ್ಟೆ ಬೇಕಾದ್ರೆ ಬಟ್ಟೆ ಕೊಡ್ತೇವೆ, ಮಲ್ಕೋಬೇಕಾದ್ರೆ ಮಲ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಡ್ತೇವೆ ಅಲ್ವಾ. ಇವೆಲ್ಲ ರೀತಿ ನಾವು ಗೆಸ್ಟ್ ಅಪಿಯರೆನ್ಸ್ ನಾವು ಏನು ಮಾಡ್ತಾ ಇದ್ದೇವೆ, ಅದೇ ರೀತಿ ಕೂಡ ಆ ಸ್ವಾಮಿಗೆ ನಾವು 16 ರೀತಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಬೇಕಂತೆ. ಕೊನೆಯದಾಗಿ ಧೂಪವನ್ನು ಮಾಡಿ ರವೆ, ಸಕ್ಕರೆ, ರಸ, ಬಾಳೆಹಣ್ಣುಗಳು ಕೂಡಿದಂತಹ ಕಾಲು ಪಾಲು ಹೆಚ್ಚಾಗಿ ಆಪಾದ ಭಕ್ತ ನೈವೇದ್ಯವನ್ನು ಮಾಡಬೇಕಂತೆ. ಶಕ್ತಿ ಇಲ್ಲದಿದ್ದವರು ಅಕ್ಕಿ ಹಿಟ್ಟಿನ ತಂಬಿಟ್ಟಾದರೂ ನೈವೇದ್ಯವನ್ನು ಮಾಡಿ ಸ್ವಾಮಿಗೆ ಮಂಗಳ ನೀರಾಜನವನ್ನು ಮಾಡಿ ಬಂದಿರುವಂತಹ ವರ್ಗದವರಿಗೆ ಎಲ್ಲರಿಗೂ ಕೂಡ ಪ್ರಸಾದಗಳನ್ನು ಕೊಟ್ಟು, ಎಲ್ಲರಿಗೂ ಸುಮಂಗಲಿಯರಿಗೆ ಅರ್ಶಿನ ಕುಂಕುಮಗಳನ್ನು ಕೊಟ್ಟು, ಬಂದಿರುವಂತಹ ಬ್ರಾಹ್ಮಣರಿಗೆ ಯಥಾಶಕ್ತಿ ಫಲ ದಕ್ಷಿಣಗಳನ್ನು ಕೊಟ್ಟು, ತಾನೂ ಊಟ ತಿಂದು ಬಂದಿರುವಂತಹ ವರ್ಗದವರಿಗೂ ಊಟ ಮಾಡಿಸಿದರೆ ಎಷ್ಟು ಫಲ ಬರುತ್ತಪ್ಪ ಅಂತ ಹೇಳಿದ್ರೆ ಅಂತ್ಯಕಾಲದಲ್ಲಿ ಅವನು ವೈಕುಂಠ ಲೋಕವು ಪ್ರಾಪ್ತಿಯಾಗ್ತದೆ ಅಂತ ಹೇಳಿ ಸೂತ ಮಹಾಮುನಿಗಳು ಮೊದಲನೇ ಅಧ್ಯಾಯವನ್ನು ಸಮಾಪ್ತಿ ಮಾಡ್ತಾ ಇದ್ದಾರೆ. ಓ.
ನಮಸ್ಕಾರ ಮಾಡ್ಕೊಳ್ಳಿ. ಸತ್ಯಾಸಂತ ಯಜಮಾನಸ್ಯ ಕಾಮಾ.